ರೇನ್ಕೋಟ್ ಅಲ್ಲಿ ನೀರ್ ತುಂಬಕೊಳತ್ ಈಗ ಆಳ ಅಷ್ಟೈ ನೋಡು ಸತ್ತು ನಿಂತ್ಕೊ ನಿಂತ್ಕೋ ನಿಂತ್ಕೊಂಡ್ ನೋಡು ಆಳ ನೋಡಲಿ ಬೇಡ ಬಿಡಮ್ಮ ಹೋಗಿ ನಿಂತ ಆಳ ಎಲ್ಲೈತೆ ಗದ್ದೆ ಅದು ಗದ್ದೆನೋ ಆಗಲಿ ನೋಡು ಗದ್ದೆ ಆದ್ರೆ ಒಂದು ಸ್ವಿಮ್ಮಿಂಗ್ ಮಾಡ್ತಿದ್ನಾ ಇವನೊಬ್ಬನು ಅವನು ಸ್ನಾನ ಮಾಡಿಲ್ ಬೆಳಗ್ಗೆ ಹೊಡಿತಾವ ನೀಜು ನಿಂತನ ಕಣ ಅಲ್ಲಿ ಏನಿಲ್ಲ ಈಗ ಸೊಂಡದಷ್ಟು ಐತಿ ನೀರು ನೋಡಿ ನೋಡಿ ಹೋಗಿ ಹೋಗುವ ನೋಡ್ಕೊಂಬ ಹಂಗೆ ಹೌದು ಆಯ್ತಾ ಯಾವುದಕ್ಕೆ ರಜೆ ಆಯ್ತ ಏ ನೈನ್ ಈ ಕಡೆ ಮಾ ಆ ಕಡೆ ಟೆನ್ನು ಹಾಂ ಎಂಟ್ರಿ ಪದ ಆ ಗೈಕಾಟ